ಯಾರು?
ವೆಂಕಟಾಪುರ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಯುವಕ ಮಿತ್ರರು, ವಿಶೇಷವಾಗಿ ನನ್ನ ಯುವಕ ಮಿತ್ರರು, ಇವತ್ತೇನು ನಿಮ್ಮೂರಿಗೆ ಒಂದು CC ರಸ್ತೆ ವ್ಯವಸ್ಥೆ ಮಾಡಲಿಕ್ಕೆ ಒಂದು ಪೂಜೆ ವ್ಯವಸ್ಥೆಗೆ ಏನು ಬಂದಿದ್ದೆ. ಎಲ್ಲ ನನ್ನ ನಾಯಕರು ಕೂಡ, ಭಾಸ್ಕರ್ ರೆಡ್ಡಿ, ವೆಂಕಟರೆಡ್ಡಿ, ನಮ್ಮೆಲ್ಲ ನಾಯಕರು ಸೇರಿ ಇವತ್ತು ಬರಮಾಡಿಕೊಂಡು ಇವತ್ತೊಂದು ಪೂಜೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಿಮಗೆ ಫಸ್ಟ್ ಧರಣಿ ಹಾಕ್ತೀನಿ. ಸಾಕಷ್ಟು ಕೆಲವು ಬೇಡಿಕೆಯನ್ನು ಕೊಟ್ಟಿದ್ದೀರಿ. ನಾನು ಕೂತ್ಕೊಂಡು ನನಗೂ ಊರೂರು ಬರಬೇಕು, ದೇವಸ್ಥಾನ ಮುಂದೆ ಕೂತ್ಕೊಬೇಕಂತ ಇಷ್ಟ ಇದೆ, ಬರಕ್ಕೆ ಭಯ ಆಗ್ತಾ ಇದೆ. ಇವತ್ತು ನನ್ನ ಪರಿಸ್ಥಿತಿ ಹೆಂಗಿದೆ, ನನ್ಗೆ ತುಂಬ ಆಸೆ ಇದೆ ನಿಮ್ಮ ಹತ್ರ ಬರಬೇಕು, ನನ್ನ ನೋವು ಹೇಳ್ಕೊಬೇಕು ಅಂತ ತುಂಬ ಆಸೆ ಇದೆ. ಇವತ್ತು ಕಾಂಗ್ರೆಸ್ ಕೊಡ್ತಾರ ಕಾಟ, ನಮಗೆ ಮಾಡ್ತಾರ ಅನ್ಯಾಯ. ನಮ್ಮೆಲ್ಲ ನಾಯಕರು ಹೇಳ್ತಾರೆ, ನಾನು ಜಗದೀಶ್ ಹೇಳ್ತಾ ಇದ್ದೆ, ಎಲ್ಲ ಕಡೆ ಊರೂರು ಕೇಳ್ತಾವ್ರೆ ನಿಮ್ಮನ್ನ ಅಂತ. ಇಷ್ಟು ಕೊಡ್ತೀರಿ ಲೆಟರ್ಲು, ಅದು ನಿಮ್ಮ ಹಕ್ಕು ಕೊಡಬೇಕು. ಶಾಸಕರು ಬಂದಾಗ ಕೊಡಬೇಕು. ಒಂದೇ ಒಂದು ಮನೆ ಪರಿಸ್ಥಿತಿ ಹೇಳ್ತೀನಿ. 2.5 ವರ್ಷ ಆಗಿದೆ ನನಗೆ ಅಲ್ಲ, ತಾಲೂಕಲ್ಲಿ ಆ ಫಿಶಿಂಗ್ 25 ಮನೆ ಬಿಟ್ರೆ, 25 ಮನೆ ಬಿಟ್ರೆ ಇಲ್ಲಿ ತನಕ ಸರ್ಕಾರ ಒಂದೇ ಒಂದು ಮನೆ ಕೊಟ್ಟಿಲ್ಲ. ಬಡವರು ಬರ್ತಾರೆ, ಮನೆ ಕೊಡೋದು ಬರ್ತಾರೆ, ನಾನು ತಗೊಂತೀನಿ, ನೆಕ್ಸ್ಟ್ ನಾನು ಬರಬೇಕು, ಓ ವೀಟ್ ಮಂದಿ ಇಷ್ಟಪ್ಪ, ವಾಡೇನು ವಿಷಯ ಬಿಡುಚಪ್ಪ ಅಂತ ಹೇಳ್ತಾರೆ. ಇದರಿಂದ ನನಗೆ ಭಯ ಆಗ್ತಾ ಇದೆ. ಇವತ್ತು ನನ್ನ ಕೈಲಿ ಎಷ್ಟಾಗ್ತಾ ಇದೆಯೋ ಅಷ್ಟು ಗುದ್ಕೊಂಬತ್ತಾ ಇದ್ದೀನಿ, ಅಷ್ಟು ಕಿತ್ಕೊಂಬತ್ತಾ ಇದ್ದೀನಿ. ಆ ಬಂದು ಈ ಊರಿಗೆ CC ರಸ್ತೆನೋ, ಇನ್ನೊಂದು ಐಮಾಸ್ ಲೈಟೋ, ಇನ್ನೊಂದು ವಾಟರ್ ಫಿಲ್ಟರ್ ಹಾಕೊಂಡು ಹೋಗ್ತಾ ಇದ್ದೀನಿ. ದಯವಿಟ್ಟು ನನ್ನ ನೋವನ್ನು ಕೂಡ ನನ್ನ ತಾಲೂಕಿನ ಎಲ್ಲ ನನ್ನ ಹಳ್ಳಿಗಾಡು ಪ್ರದೇಶದಲ್ಲಿ ಅರ್ಥ ಮಾಡ್ಕೊಬೇಕು. ಇವತ್ತು ನಾನು ಹೋಗ್ತಾರ ಪಾಸ್ಟ್ಗೆ, ನಾನು ಕೇಳ್ತಾರೋ ಸೆಕ್ಷನಲ್ ಪಾಯಿಂಟ್ಗೆ ಬಹುಶಃ ಏನೋ ಸರ್ಕಾರ ಅನುದಾನ ಕೊಟ್ಬಿಟ್ಟಿದ್ರೆ ಇವತ್ತು MULBAGAL ತಾಲೂಕು ಎಲ್ಲೋ ಇರ್ತಾ ಇತ್ತು. ಸೊ ಅದರಿಂದ ಎಲ್ಲ ಹಳ್ಳಿಗೂ ಬರ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡ್ ಬರ್ತೀನಿ. ಸೊ ಅದರಿಂದ ನೀವು ಕೂಡ ನನ್ನನ್ನು ಅರ್ಥ ಮಾಡ್ಕೊತಕ್ಕಂಥ ಪರಿಸ್ಥಿತಿ ಬರ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ನಾನು ಕೇಳ್ತೀನಿ. ಕೈ ಮುಗಿದು ಯಾರೋ ಇಬ್ರು ಬಾಬಾ ಅವ್ರು ಬಂದ್ರು, ಅಣ್ಣ ಮಕ್ಕಿಲ್ಲ ನಾನು ಇಲ್ಲೇ ಸಿ ಅಂತ ಕೇಳಿ ಕೊಡ್ಬೇಕಂತ ಮನ್ಸು ನನಗಿದೆ. ಸರ್ಕಾರದಿಂದ ಒಂದೇ ಒಂದು ಮನೆ ಕೊಟ್ಟಿಲ್ಲ, 2.5 ವರ್ಷ ಆಗಿದೆ. ನಾನು ನಿಮ್ಮ ಪರಿಸ್ಥಿತಿ ಸರ್ಕಾರದ ಹಂಗೇನಿಲ್ಲ ಅಂತ ಹೇಳ್ತಲ್ಲ, ಆದ್ರೆ ಬಡವರಿಗೆ ಮನೆ ಕೊಡೋ ಪರಿಸ್ಥಿತಿ ನಾವು ಇದೀವಿ ಅಂತಂದ್ರೆ ಇದು ಎಂಥ ಸರ್ಕಾರ ಅಂತ ಅರ್ಥ ಮಾಡ್ಕೋಬೇಕು, ಎಂಥ ಸರ್ಕಾರ ಅಂತ ಅರ್ಥ ಮಾಡ್ಕೋಬೇಕು. ಸೊ ಅದರಿಂದ ದಯವಿಟ್ಟು ನಾನು ಮತ್ತೆ ನೆಕ್ಸ್ಟ್ ಮಂತ್ 2 ಮಂತ್ಸ್ ಆದ್ಮೇಲೆ ಬರ್ತೀನಿ, ಪ್ರತಿ ಹಳ್ಳಿಗೂ ಬರ್ತೀನಿ. ನಾನು ಕೂತ್ಕೊಂಡು ಕುಲಂಕುಷವಾಗಿ ನಮ್ಮ ಹತ್ರ ಎಷ್ಟಿದೆ ಅಷ್ಟು ಹಂಚ್ಕೊಂಡು ಹೋಗೋಣ, ನಮ್ಮ ಹತ್ರ ಎಷ್ಟಿದೆ ಅಷ್ಟು ನಾವು ಅದನ್ನು ಹಂಚ್ಕೊಳ್ಳೋಣ ಅಂತ ಹೇಳ್ತಾ ಕೆಲವು ವಿಚಾರ ಊರುಗಳೇ ನಾನು ತಿಮ್ರಾತ್ನಳ್ಳಿಗೆ ಹೋಗಿದ್ದೆ, 300 ಜನ ಸೇರಿದ್ರು ನೈಟು. ನೀವು ಇಟ್ಲೇ ಉಂಡು, ನೀವು ಇಟ್ಲೇ వచ్చిపోతాడు మాకు సాలు ಅಂತ ಹೇಳ್ತಾರೆ. ಅಂದ್ರೆ ಅವ್ರು ಅರ್ಥ ಮಾಡ್ಕೊಂಡ್ರೆ ನಮ್ಮ ಬಾಧೆನ, ನೀವು ಇಟ್ಲೇ ಉಂಡು, ನೀವು ಇಟ್ಲೇ మీ బాధ మాకు తెలుసు, ఇట్లే ఉండు ಅಂತ ಹೇಳ್ತಾರೆ. ಸೊ
ನಮ್ಗೇನು ಕೊಡದಿದ್ರೆ ಅವ್ರು ಏನು ಪರವಾಗಿಲ್ಲ ಸರ್, ಬಂದು ಹೋದ ಇಷ್ಟೇ ಸರ್.
ಅದರಿಂದ ನನ್ನ ಪರಿಸ್ಥಿತಿ ಕೂಡ ನೀವು ಅರ್ಥ ಮಾಡ್ಕೊಂತೀರ. ನನ್ನ ನೋವನ್ನು ಪ್ರತಿ ಊರಿಗೂ ಬಂದು ಹೇಳ್ತೀನಿ. 2 ವರ್ಷ ಗುದ್ದಾಡಿದ್ದೀನಿ. ಇಲ್ಲಿ ತನಕ ಎಷ್ಟು ಬಂದಿದೆ ಅಂತ ಶ್ವೇತಪತ್ರ ಹೊಡಿಸ್ತೀನಿ ನಾನು, ಎಷ್ಟು ಬಂದಿದೆ ಮುಳಬಾಗಿಲು ತಾಲೂಕು. ಸೊ ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೊಂಡಿದ್ದೀರಿ. ಈ ರೋಡ್ ಹಾಕ್ಸ್ಕೊಡ್ತೀನಿ. ಇನ್ನೇನೇ ಇದ್ರೂ ಕೂಡ ಆ ದಾರಿ ಒಂದು ಹೇಳಿದರೆ ನಾನು ಈಗಾಗಲೇ ತಹಸೀಲ್ದಾರ್ನ ಮಾತಾಡಿ ಈಗಾಗಲೇ ಬಿಡಿಸ್ತೀನಿ ಅದನ್ನು. ಮಾತಾಡಿ ಅದು ಯಾರೇ ಒತ್ತುವರಿ ಆಗಿದ್ರು ಕೂಡ ಆ ದಾರಿನ ಕೆರೆಗೆ ಹೋಗ್ಲಿಕ್ಕೆ ದಾರಿನ ವ್ಯವಸ್ಥೆ ಮಾಡಿಕೊಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.